ಮೇಡಮ್, ನೀವು ಎಷ್ಟು ಮಿಡಲ್ ಕ್ಲಾಸು?
ನಾವು ಎಷ್ಟು ಮಿಡಲ್ ಕ್ಲಾಸು ಅಂದರೆ ಹತ್ತು ಸಾವಿರದ ಒಂದು ಸೀರೆ ತಗೊಳ್ಳೋ ಬದಲು ಎರಡು ಸಾವಿರದ ಐದು ಸೀರೆ ತಗೊಂಡು ಐದು ಫಂಕ್ಷನ್ಗೆ ಹಾಕೋತೀವಿ.
ನಿನ್ ಹೆಸರೇನ್ವಾ?
ನಿಖಿತಾ ರೀ.
ಹೊಲ್ದಾಗಿನ ದಗದ ಮಾಡಕ್ ಬರ್ತಾವ ನಿಲ್ ನಿನಗ?
ಹಾ, ನಂಗೆ ಹೊಲ್ದಾಗಿಂದು ಕೆಲಸ ಬರ್ತೈತ್ರಿ, ಮನ್ಯಾಗಿಂದು ಕೆಲಸ ಬರ್ತೈತ್ರಿ. ನಾ ಬಾಂಡೆ ತಿಕ್ತೇನ್ರಿ, ಕಸ ಹೊಡಿತೇನ್ರಿ, ಅಡಿಗೆ ಮಾಡ್ತೇನ್ರಿ, ಫರ್ಚಿ ಒರೆಸ್ತೇನ್ರಿ. ಆಮೇಲೆ ಹೊಲ್ದಾಗ ಎಲ್ಲಾ ತರ ಕೆಲ್ಸನೂ ನಾ ಮಾಡ್ತೇನ್ರಿ. ಹೊಲಕ್ ನೀರ್ ಹಾಸ್ತೇನ್ರಿ, ಎಲ್ಲಾ ತರ ಕೆಲ್ಸನೂ ನಾ ಮಾಡ್ತೇನೆ ಅಂತರಿ.
ನನಗಂತೂ ಹುಡುಗಿ ಬಹಳ ಇಷ್ಟ ಆಯ್ತುವ.
ಆದ್ರೆ ನಾ ನಿಮ್ ಮನಿಗ್ ಬಂದ್ಮೇಲೆ ಇವ್ ಯಾವ ಕೆಲ್ಸನೂ ನಾ ಮಾಡಂಗಿಲ್ರಿ.
ಯಾಕವಾ?
ನಮ್ಮ ಅಪ್ಪನ ವರದಕ್ಷಿಣೆ ಕೊಡ್ತಾರಲ್ರಿ ನಿಮ್ಗೆ ಹತ್ತು ಲಕ್ಷ ರೂಪಾಯಿ. ಹಂಗಂದ್ಮೇಲೆ ನಿಮ್ ಮಗನ್ ನಾವ ಕೊಂಡು ತಗೊಂಡಂಗ ಆತೈತಿ. ನಿಮ್ ಮಗನೇ ಎಲ್ಲಾ ಕೆಲ್ಸ ಮಾಡ್ಬೇಕ್ರಿ, ನಾ ಒಂದ್ ಕೆಲ್ಸನೂ ಮಾಡಂಗಿಲ್ಲ ನಿಮ್ ಮನಿಗ್ ಬಂದ್ಮೇಲೆ.
ಅಲ್ಲ, ಈಕಿನ ಭಾಡ್ಯಾನ ಮಗಳ.
ನಿನ್ ಇಷ್ಟ ಬಂದಂಗಿರಕ್ಕೆ ಇದನ್ನೇ ನಿನ್ ತವ್ರ ಮನೆ ಅನ್ಕೊಂಡ?
ನಿಮ್ಮಿಷ್ಟಕ್ಕೆ ಅಧಿಕಾರ ಮಾಡಕ್ಕೆ ಇದ್ ನಿಮ್ ತವ್ರ ಮನೇನೂ ಅಲ್ಲ. ನೀವು ಈ ಮನೆಗ್ ಬಂದಿರೋ ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ಅದ್ರಲ್ಲೇನಿದೆ?
ಮದ್ವೆಕ್ಕಿಂತ ಮುಂಚೆ ನೋಡಕ್ಕೆ ಒಳ್ಳೆ ಸಣ್ಣಕ್ ಸೊಳ್ಳೆ ತರ ಇದ್ದೆ. ಇವಾಗ ನೋಡು, ನನ್ ಮಗ ತಂದಿರೋ ತಿಂದು ತಿಂದು ಹೆಂಗಾಗಿದ್ಯಾ ಅಂತ.
ಆ ಪಾಪ, ನೀವ್ ನಮ್ಮನೆ ಹೆಣ್ಣೋಡಕ್ಕೆ ಅಂತ ಬಂದಾಗ ನೀವ್ ಸೈಲೆಂಟ್ ಆಗಿರೋದ್ ನೋಡಿ ನಿಮ್ ಬಾಯಲ್ಲಿ ನಾಲ್ಗೆನೇ ಇಲ್ಲ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ಕುಂತ್ರು ನಿಂತ್ರು ವಟ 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 ಅಂತಾನೆ ಇರ್ತೀರಾ. ನಾನೇನಾದ್ರು ಕೇಳಿದ್ನಾ?
ಒಂಬತ್ ತಿಂಗಳು ಕಷ್ಟಪಟ್ಟು ಹೊಟ್ಟೆ
ಈಗ ಐದು ನಿಮಿಟ್ನಾಗ ಚಾ ರೆಡಿಯಾಗಿರ್ಬೇಕು.
ಹಾಲಿಲ್ಲಂದ್ರ?
ನೀ ಯಾವ ಮಾಡ್ಕೊಡ್ತಾ ಅವಾಗೆ ಕುಡಿತೀನಿ.
ಮಾಡ್ಕೊಡ್ಲಿಲ್ಲಂದ್ರ?
ನಾನೇ ಮಾಡ್ಕೊಂಡು ಕುಡಿತೀನಿ.
ಹಂಗ ಬಾ ಅದಿ.
ಏನ್ ಮಾಡ್ತಿದೀಯಾ?
ಗರ್ಲ್ ಫ್ರೆಂಡ್ ಜೊತೆ ಚಾಟ್ ಮಾಡ್ತಾ ಇದೀನಿ.
ನಿಂಗ್ ಗರ್ಲ್ ಫ್ರೆಂಡ್ ಇಲ್ವಲ್ಲ?
ನೀನಿದ್ಯಲ್ಲ.
ನಾನು ಅಣ್ಣಂಗೆ ಹೇಳ್ತೀನಿ.
ನಿಂಗ್ ಅಣ್ಣ ಇಲ್ವಲ್ಲ?
ನೀನಿದೆಯಲ್ಲ.
<laughs> ಈ ರೀಲ್ಸ್ ನೋಡು. ಓ, ನಾವು ಜಗಳ ಆಡಿವಲ್ಲ.
ಯವ್ವ, ಇದಕ್ಕೆಂದ ದಾಡ ಇದ ಮ್ಯಾಲೆ ಹೇಳಲಾಗ್ಯದ.
ಮ್ಯಾಗ ಹೇಳಲ್ಲಾಗ್ಯದ ನೋಡಿಲ್ಲಿ.
ಮತ್ತೆ ಲೀಟ್ರ್ ಒಯ್ದು ಒಣಕಲ್ಕೆಂದ ದಾಡ ಇದ ಒರ್ಸ್ಕೊಂಡು ಅಲ್ಲೆಲ್ಲೇ ಇಡ್ತೀರಿ. ಏನ್ ನೋಡ್ತೀರಿ? ಒಯ್ದು ಒಣಾಕ್ರಿ.
ನೋಡ್ರಪ್ಪ, ನಾವಾರ ತಿರ್ಗಲ್ಲ, ನಮ್ಮ ತಲಿಯಾರ ತಿರುಗುತ್ತದ ಚಂದಾಗಿ. ತಿರುಗಪ್ಪ, ಚಂದ ತಿರುಗ.
ಅತ್ತಿರಿ.
ಹ್ಞೂ, ಹೇಳುವ.
ಮುಂದಿನ ಜನ್ಮದಾಗ ನಿಮ್ಮ ಮನೆ ಸೊಸೆ ಆಗಿನ ಬರ್ತೇನ್ರಿ.
ಹಡ್ದವಾ, ಇದ ಜನ್ಮ ರಗಡಾಗಿತ್ತು, ಮುಂದಿನ ಜನ್ಮದಾಗ ಯಾತಕ್ ಬರ್ತಿ? ಮನಿನ ಮಾರತಿ.
ಅಕ್ಕ, ಯಾಕಂಗೆ ಕೂತಿದ್ದಿ ಬೆಳ ಬೆಳಗ್ಗೆನೆ? ಬ್ಯಾಂಕ್ನವ್ರು ಫೋನ್ ಮಾಡಿದರು. ಓ, ಲೋನ್ ತಗೊಂಡಿದ್ದಾ? ಇಲ್ಲ, ನನ್ನ ಅಕೌಂಟ್ ಬ್ಯಾಲೆನ್ಸ್ ನೋಡಿ ಅಕೌಂಟ್ ಮಾಡಿಸೋ ಅವಶ್ಯಕತೆ ಏನಿತ್ತು, ಮನೇಲಿ ಸಾಸಿವೆ ಡಬ್ಬಿ ಇರಲಿಲ್ವಾ ಅಂತ ಕೇಳಿದ್ರು.
ಹಿಂದ್ಕಿನ್ ಮಂದಿಗೆ ಈಗಿನ ಮಂದಿಗೆ ಏನ್ ವ್ಯತ್ಯಾಸ ಅದಕ್ಕ? ವ್ಯತ್ಯಾಸ ಬಾಳ ವ್ಯತ್ಯಾಸ ಅದು ಯಪ್ಪ. ಪೈಲ ಹುಡುಗಿಯರ್ ಅನ್ಸ್ತಿರು, ಹುಡುಗಿ ಅಂತಾವ್ ಸಿಗ್ತಾನ ಅಂತೇಳಿ. ಈ ಹುಡುಗರು ಅನ್ಸಾಕತ್ತ ಹುಡುಗಿಯರ್ ಅಂತಾವ್ ಸಿಗ್ತಾವತಿ. ಪೈಲ ಸಣ್ಣ ಮಕ್ಳಿಗೆ ತೊಟ್ಟಲ್ದಾಗ ಹೆಸರು ಇಡ್ತಿದ್ರು. ಈಗ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗುಗ ಚಿನ್ನ, ರಣ್ಣ, ಬಂಗಾರ, ಸೋನು ಮರಿ, ಕಾಮರಿ, ನಾಯಿ ಮರಿ ಅಂತ ಹೆಸರು ಇಡ್ತಾವ. ಸಣ್ಣವ್ರು ಹೋಗಲಕ್ಕ ಆ ಕಡೆ ಲಗ್ನ ಆದವ್ರ ಹೊಸ ಟ್ರೆಂಡ್ ಬಂದದಲ್ರಿ, ರೀಪಿ ಹೋಗ್ಯದೀಗ. ಹೆಂತಿದ್ದೆ ಗಂಡ ಅನ್ನದತ್ತ, ಹಿಂಗ ಗಂಡ ಇದ್ದಾವ ಹೆಂಡತಿ ಹೆಂಡತಿ ಅನ್ನದತ್ತ. ಕೇಳ್ರವ. ಪೈಲ ಟಾಯ್ಲೆಟ್ಕ ನೀರ್ ಒಯ್ತಿದ್ರು, ಈ ಮೊಬೈಲ್ ಐತಾರ ಮೊಬೈಲ. ಪೈಲ ಊಟಕ್ ಕೂತವ್ರು ತಳಗ್ ಎಲ್ಲಾರ್ ಲೈನ್ ಸಿರಿ ಕುಂದ್ರೋರು, ಊಟಕ್ ನೀಡೋರ್ ನೀಡ್ಕೋತ ಬರ್ತಿದ್ರು. ಈಗೆಲ್ಲ ನೀಡವ ತಟ್ಟಿತಿರ್ತಾನ, ನೀವು ತಿಲ್ಲಕ್ ಬೇಡ್ಕೊಳ್ಳೋರಂಗ ಹಂಗ ತೊಗೊಂಡ್ ಹೋತಾವಲ್ಲಿ. ಪೈಲ ಒಂದ್ ನಾಯಿನು ಒಳಗ್ ಹೋಗ್ಬಾರ್ದಂತೇಳಿ ಒಂದ್ ಮನುಷ್ಯ ನಿಂದಿರ್ತಿತ್ತು. ಈಗ ಮನುಷ್ಯರ್ ಒಳಗ್ ಹೋಗ್ಬಾರ್ದಂತೇಳಿ ನಾಯಿ ನಿಂದ್ರಸ್ಲಾತಾರ. ಅವಾಗ ಹೆಣ್ಮಕ್ಳು ಡ್ಯಾನ್ಸ್ ನೋಡಕ್ಕ ಹೊಲ ಮನಿಗಳು ಹೋಗ್ಯಾವ. ಇದೊಂದ್ ಶಾಣೆ ಆಗ್ಯದ. ಈಗ ಎರಡ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರಿ ಈಗ ಮೊಬೈಲ್ದಾಗ ಮನೆಗೆ ನೋಡ್ತಾವ. ಕೇಳ್ತೇವ, ಅವಾಗಿಂದ ಈಗಿಂದಕ್ಕ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಪರಕ್ ಅದು ಖರೇನಿ.